ಹಲೋ, ಹಾಯ್, ನಮಸ್ಕಾರ ಕರ್ನಾಟಕ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Eranna santhu. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಬ್ಬರು ಮೆಂಬರು EPFನ ಪ್ರೀವಿಯಸ್ ಕಂಪನಿಯಿಂದ ಪ್ರೆಸೆಂಟ್ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಅದು ರಿಜೆಕ್ಟ್ ಆಗಿದೆ. ಅದನ್ನ ನನಗೆ ಕಳಿಸ್ಕೊಟ್ಟಿದ್ದಾರೆ, ಈ ತರ ರಿಜೆಕ್ಟ್ ಆಗಿದೆ, ಏನ್ ಮಾಡೋದು ಅಂತ. ಸೊ ಇಲ್ಲಿದೆ ನೋಡಿ, "Your online claim transfer PF number has been rejected by rejection reason visit" ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ. ಸೊ ಈ ವೆಬ್ಸೈಟ್ ರೀಸನ್ ಏನು ಅಂತ ಗೊತ್ತಾಗಬೇಕು ಅಂದ್ರೆ ಈ ವೆಬ್ಸೈಟ್ಗೆ ಹೋಗ್ಬೇಕಾಗುತ್ತೆ. ಅದನ್ನು ತಿಳಿಸ್ಕೊಡಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಯಾಕೆಂದ್ರೆ ಒಂದು ಪ್ರೊಸೀಜರ್ ಮಿಸ್ ಆದ್ರೂ ವಿಡಿಯೋ ಕನ್ಫ್ಯೂಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಬನ್ನಿ ಫ್ರೆಂಡ್, ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲು ನಿಮ್ಗೆ ಏನನ್ನ ಈ ತರ ರಿಜೆಕ್ಟ್ ಆಗಿ ಏನನ್ನ ಒಂದು ಮೆಸೇಜ್ ಬಂತು ಪಿಎಫ್ ಆಫೀಸ್ ಕಡೆಯಿಂದ ಅಂದ್ರೆ, ಅವನೇ ವೆಬ್ಸೈಟ್ ಕೊಟ್ಟಿರ್ತಾನೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ತರ ತೋರಿಸುತ್ತೆ. ಮತ್ತೆ ಕ್ಲಿಕ್ here to register, ಮತ್ತೆ ಕ್ಲಿಕ್ ಮಾಡಬೇಕು. ಇಲ್ಲಿ EPF member website passbook claim status check ಮಾಡೋ ಪಾಸ್ಬುಕ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಅವರ UAN number ಹಾಕೋಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್? ಈಗ ಲಾಗಿನ್ ಮಾಡ್ಕೊಂಡಿದ್ದೀನಿ. ಲಾಗಿನ್ ಮಾಡ್ಕೊಂಡ್ರೆ ನಿಮ್ಗೆ ಈ ಥರ ಇದೆಯಲ್ವಾ, ಈ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲೈಮ್ಸ್ ಮೇಲೆ ಹೋಗ್ಬೇಕು. ಕ್ಲೈಮ್ಸ್ ಮೇಲೆ ಹೋದ್ರೆ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಬಂದ್ರೆ ಇಲ್ಲಿ pending claims, settle claims, reject claim ಅಂತ ಇದೆ. ಸೊ ಪೆಂಡಿಂಗ್ ಏನಾನ ಇತ್ತು ಅಂದ್ರೆ ಇಲ್ಲಿ ಪೆಂಡಿಂಗ್ ಅಂತ ತೋರಿಸುತ್ತೆ, ಎಷ್ಟು ನಂಬರ್ ಇದೆ, ಎಷ್ಟು ಪೆಂಡಿಂಗ್ ಇದೆ ಅಂತ ತೋರಿಸುತ್ತೆ. ಸೆಟಲ್ ಕ್ಲೈಮ್ಸ್ ಅಂದ್ರೆ ಇವ್ರು ಆಲ್ರೆಡಿ ಆರು ಸರಿ ಸೆಟಲ್ ಮಾಡ್ಕೊಂಡಿದ್ದಾರೆ, ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಸೆಟಲ್ ಕ್ಲೈಮು ಅದು ಸಕ್ಸಸ್ ಆಗಿರೋದು ಆರು ಸರಿ ಇದ್ದಾವೆ, ಆರು ತೋರಿಸುತ್ತೆ. ಇಲ್ಲಿ ಮೂರನೇದು ರಿಜೆಕ್ಟ್ ಅಂತ ಕ್ಲೈಮ್ ಅಂತ ಬಂದಿದೆ ಅಲ್ವಾ? ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಯಾಕೆಂದ್ರೆ ನಿನ್ನೆ ರಿಜೆಕ್ಟ್ ಆಗಿದೆ ಅಲ್ವಾ, ಅದು ಏನಕ್ಕೆ ರಿಜೆಕ್ಟ್ ಆಗಿದೆ ಅಂತಂದೇಳಿ ರೀಸನ್ ನ ತಿಳ್ಕೊಳ್ಳೋಕೋಸ್ಕರ. ಇಲ್ಲಿ ಬಂದಿದೆ, 2ನೇ ತಾರೀಕು 11ನೇ ತಿಂಗಳಲ್ಲಿ ಇವರು ಟ್ರಾನ್ಸ್ಫರ್ ಮಾಡಿರೋದು. 12ನೇ ತಾರೀಕು 11ನೇ ತಿಂಗಳಿಗೆ ಇದು ರಿಜೆಕ್ಟ್ ಆಗಿದೆ. ಅಂದ್ರೆ ನಿನ್ನೆ ಡೇಟ್ಗೆ ರಿಜೆಕ್ಟ್ ಆಗಿದೆ. ಏನಕ್ಕೆ ರಿಜೆಕ್ಟ್ ಆಗಿದೆ ರೀಸನ್ ಅಂದ್ರೆ ಇಲ್ಲಿ ತೋರಿಸಿದ್ದಾನೆ ನೋಡಿ. Form number 13 transfer out, transfer unexpected, unexpected in other reason of expected establishment ಅಂತಂದೇಳಿ ರಿಜೆಕ್ಟ್ ಮಾಡಿದ್ದಾನೆ. ಈ ತರ ರೀಸನ್ ಕಾಮನ್ ಆಗಿ ಸುಮಾರು ರೀಸನ್ಗೆ ತೋರಿಸ್ತೈತೆ. ಸೊ ಇವ್ರಿಗೆ ಸಂಬಂಧಪಟ್ಟಂಗೆ ಹೇಳ್ಬೇಕು ಅಂದ್ರೆ ಇಲ್ಲಿ ನೋಡಿ, ರಿಜೆಕ್ಷನ್ ರೀಸನ್ ಅಂತ ಕೊಟ್ಟಿದ್ದಾನೆ. ಅವರು ಕ್ಲಾರಿಟಿಯಾಗಿ ಹೇಳಿದ್ದಾರೆ, ಇವರ account already settled for UAN amount ₹21,850 on 1ನೇ January 5, 2023ರಲ್ಲೇನೆ ಇವ್ರು ಆಲ್ರೆಡಿ ಸೆಟಲ್ ಮಾಡ್ಕೊಂಡಿದ್ದಾರೆ. ಹಾಗೆ ಇನ್ನೂ ಒಂದು ಅಮೌಂಟು 27/4/2023ರಲ್ಲೇ ಸೆಟಲ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಆಲ್ರೆಡಿ ಸೆಟಲ್ಡ್ ಆಗಿರೋದ್ರಿಂದ ಇವ್ರಿಗೆ ಇವರು ಟ್ರಾನ್ಸ್ಫರ್ ಮಾಡ್ಕೊಂಡಿರೋ ಪ್ರೀವಿಯಸ್ ಅಮೌಂಟ್ ಪ್ರೆಸೆಂಟ್ ಅಕೌಂಟ್ಗೆ, ಪ್ರೆಸೆಂಟ್ ಇದಕ್ಕೆ ಬಂದಿಲ್ಲ, ಪ್ರೆಸೆಂಟ್ ಎಂಪ್ಲಾಯರ್ ಬಂದಿಲ್ಲ. ಅದನ್ನ ನಿಮ್ಗೆ ಕನ್ಫರ್ಮ್ ಮಾಡ್ಕೋಬೇಕು ಅಂದ್ರೆ ಮತ್ತೆ ಈ ತ್ರೀ ಡಾಟ್ ಮೇಲೆನೆ ಕ್ಲಿಕ್ ಮಾಡಿ. ಕ್ಲೈಮ್ಸ್ ಕೆಳಗಡೆನೆ ಸರ್ವಿಸ್ ಹಿಸ್ಟ್ರಿ ಕೊಟ್ಟಿರ್ತಾನೆ. ಅದನ್ನ ಕ್ಲಿಕ್ ಮಾಡಿದರೆ ಇಲ್ಲಿ ಯಾವ್ಯಾವ ಕಂಪ್ನಿನಲ್ಲಿ ನಾನು ಯಾವಾಗ ಜಾಯ್ನ್ ಆಗಿದ್ದೆ, ಯಾವಾಗ ಬಿಟ್ಟಿದ್ದೆ, ಪೂರಾ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ ನಿಮಗೆ. ಎಲ್ಲ ಡೀಟೇಲ್ಸ್ ಇಲ್ಲೇ ಸಿಗುತ್ತೆ, ಎಷ್ಟು ಕಂಪ್ನಿನಲ್ಲಿ ಕೆಲಸ ಮಾಡಿದ್ದೀವಿ ಅಂತಂದೇಳಿ. ಸದ್ಯಕ್ಕೆ ಇವ್ರು ಟ್ರಾನ್ಸ್ಫರ್ ಮಾಡಿರೋದು ಈಗ ಎರಡು ಕಂಪನಿದು. ಆಲ್ರೆಡಿ ಸೆಟ್ಲ್ ಆಗಿರೋ ಇದನ್ನೇ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದ್ರಿಂದ ಸೊ ಅವರು ರಿಜೆಕ್ಟ್ ಮಾಡಿದ್ದಾರೆ ಇದು ಟ್ರಾನ್ಸ್ಫರು. ಮತ್ತೆ ಓಕೆ, ಇಷ್ಟೇ ಫ್ರೆಂಡ್ಸ್. ಅದು ರೀಸನ್ ಆಗಿರೋ ರೀಸನ್ ಏನಪ್ಪಾ ಅಂದ್ರೆ,
ಫ್ರೆಂಡ್ಸ್, ಇಲ್ಲಿ ಅವರು ಒಂದೇ ಕಂಪ್ನಿಲಿ ಎರಡು ಸರಿ ಕೆಲಸ ಮಾಡಿರೋದ್ರಿಂದ ಪ್ರಾಬ್ಲಮ್ ಆಗಿರೋದು. ಮೊದಲನೇ ಸಾರಿ ಆಲ್ರೆಡಿ ಸೆಟ್ಲ್ ಆಗಿರೋ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ರಿಜೆಕ್ಟ್ ಆಗಿದೆ. ಎರಡನೇ ಸರಿ ಕೆಲಸಕ್ಕೆ ಸೇರ್ಕೊಂಡ್ರಲ್ಲ, ಆ ಐಡಿ ಟ್ರಾನ್ಸ್ಫರ್ ಬದಲು ಫಸ್ಟ್ನೇ ಐಡಿ ಟ್ರಾನ್ಸ್ಫರ್ ಮಾಡಿರೋದ್ರಿಂದ ಅದು ರಿಜೆಕ್ಟ್ ಆಗಿರೋದು. ಇಷ್ಟು ಫ್ರೆಂಡ್ಸ್. ಇದರಲ್ಲಿ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಹಾಗೆ ನಿಮ್ದೇನಾದರೂ ಇದೇ ಥರ ಟ್ರಾನ್ಸ್ಫರ್ ಆಗಿ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಅಲ್ಲಿ ನಾನು ನಿಮಗೆ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ ಫ್ರೆಂಡ್ಸ್. ವಿಡಿಯೋ ನೋಡಿದೆ.